ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿಯ ನಂದಿಪುರ ಕೆರೆಯ ಸಮೀಪದಲ್ಲಿರುವ ಎರಡು ಹಾಗೂ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯ ಹಿಂಭಾಗದಲ್ಲಿರುವ ಮದ್ಯದ ಅಂಗಡಿಯಿಂದಾಗಿ ಸಾರ್ವಜನಿಕರ ಶಾಂತಿಗೆ ಭಂಗವಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಕೆಲವರು ಮದ್ಯ ಖರೀದಿಸಿ ಬಳಿಕ ಸಾರ್ವಜನಿಕ ರಸ್ತೆಯಲ್ಲೇ ಸೇವನೆ ಮಾಡಿ ಅಲ್ಲೇ ಬಾಟಲಿಗಳನ್ನು ಎಸೆಯುತ್ತಿದ್ದಾರೆ. ಒಡೆದ ಬಾಟಲಿಗಳು ರಸ್ತೆ ಬದಿಯಲ್ಲಿ ಚೆಲ್ಲಾಡಿವೆ. ಕುಡುಕರು ರಸ್ತೆಯಲ್ಲೇ ಬಹಿರಂಗವಾಗಿ ಮೂತ್ರ ವಿಸರ್ಜನೆ ಮಾಡುವ ದೃಶ್ಯಗಳು ಮುಜುಗರ ತರಿಸುತ್ತಿವೆ. ಈ ರಸ್ತೆಯಲ್ಲೇ ಸಂಚರಿಸುವ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬಾ ಮುಜುಗರವನ್ನು ಉಂಟು ಮಾಡುತ್ತಿದೆ ಎಂದು ಪ್ರವೀಣ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಘಟಕ ಆರೋಪಿಸಿದೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿ ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಮತ್ತು ಪೊಲೀಸ್ ಉಪಠಾಣಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕೊಡ್ಲಿಪೇಟೆ ಬಸ್ ನಿಲ್ದಾಣದಲ್ಲಿ ಕರವೇ ವತಿಯಿಂದ ಅಳವಡಿಸಿರುವ ಸಿಸಿ ಕ್ಯಾಮೆರಾ ಹಾಗೂ ಕುಡಿಯುವ ನೀರಿನ ಘಟಕದ ಫಿಲ್ಟರ್ ಅನ್ನು ದುರಸ್ತಿಪಡಿಸುವಂತೆಯೂ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಲಾಯಿತು. ಪಟ್ಟಣದಲ್ಲಿ ರಸ್ತೆಯ ಎರಡು ಬದಿಗಳಲ್ಲಿ ವಾಹನ ನಿಲುಗಡೆ ಮಾಡುತ್ತಿರುವುದರಿಂದ ಸಾರ್ವಜನಿಕರಿಗೆ ತೀವ್ರ ಅನಾನುಕೂಲವಾಗುತ್ತಿದೆ ಎಂದು ಕರವೇ ಪಂಚಾಯಿತಿಯ ಗಮನಕ್ಕೆ ತಂದಿದೆ.
ಇವತ್ತು ನಾವು ವಿಶೇಷವಾಗಿ ಎರಡು ಇಲಾಖೆಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಒಂದು ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿ ಮತ್ತು ಕೊಡ್ಲಿಪೇಟೆಯ ಉಪಠಾಣೆ ಪೊಲೀಸ್ ಠಾಣೆಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಉದ್ದೇಶ ಇಷ್ಟೇ, ಕೊಡ್ಲಿಪೇಟೆ ಇರ್ತಕ್ಕಂಥ ಎರಡು ವೈನ್ ಶಾಪ್ ಮತ್ತು ಒಂದು ಬಾರು, ಇಲ್ಲಿ ಕೆಲವು ಘಟನೆಗಳನ್ನು ಆಧರಿಸಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಂತ ಹೇಳಿದರೆ, ಕೊಡ್ಲಿಪೇಟೆಯಲ್ಲಿ ಇರ್ತಕ್ಕಂಥ ನಂದಿಪುರ ಗ್ರಾಮದಲ್ಲಿ ಎರಡು ವೈನ್ ಶಾಪ್ ಏನಿದೆ, ಅಲ್ಲಿ ಸಾರ್ವಜನಿಕರಿಗೆ, ಅಲ್ಲಿಯ ಗ್ರಾಹಕರಿಗೆ ಶೌಚಾಲಯ ಇಲ್ಲದೇ ಇರೋ ಕಾರಣಕ್ಕಾಗಿ ಅವರು ರಸ್ತೆ ಬದಿಯಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾ ಇರುವಂಥದ್ದು ಮತ್ತು ಅಲ್ಲಿ ವೈನಿಂದ ತಗೊಬಂದಂಥ ಮದ್ಯವನ್ನು ಅಲ್ಲೇ ಸೇವನೆ ಮಾಡಿ ಅಲ್ಲಿ ಬಾಟ್ಲು ಎಲ್ಲನೂ ಎಸೆದು ಅಲ್ಲೇ ವೆಹಿಕಲ್ಗಳನ್ನ ಅಡ್ಡದಿಡ್ಡಿ ನಿಲ್ಲಿಸ್ಕೊಂಡು ಸಾರ್ವಜನಿಕರಿಗೆ ಸಮಸ್ಯೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿ ಮತ್ತು ಪೊಲೀಸ್ ಇಲಾಖೆ ಮತ್ತು ಎಕ್ಸೈಸ್ ಆಫೀಸ್ನವರು ಗಮನ ಹರಿಸಿ ಇದನ್ನು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ನೆಮ್ಮದಿಯ ಬದುಕನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮನವಿ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಇಲ್ಲಿ ಕೆಳಗಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡ್ಲಿಪೇಟೆ ಕೆಳಗಡೆ ಅಲ್ಲೇನು ಬಾರ್ ಇದೆ, ಅಲ್ಲೂ ಕೂಡ ಶೌಚಾಲಯ ಇದ್ರೂ ಕೂಡ ಸಾರ್ವಜನಿಕರಿಗೆ ಅದ್ರ ಬಗ್ಗೆ ಬಾರ್ ಓನರ್ಗಳು ಅಲ್ಲ ಅಥವಾ ಕ್ಯಾಶರ್ಗಳು ಗಮನ ಹರಿಸಿ ಅಲ್ಲಿ ಶೌಚಾಲಯಕ್ಕೆ ಹೋಗಿ ಅಂತ ಹೇಳದೇ ಇರುವಂಥದ್ದು. ಜೊತೆಗೆ ಅಲ್ಲಿ ಅಕ್ಕಪಕ್ಕ ವಾಸ ಮಾಡಲಿಕ್ಕೆ ಮನೆಗಳಿದೆ. ಅಲ್ಲೇ ಒಂದು 10 ಮೀಟ್ರಲ್ಲಿ, 5-10 ಮೀಟ್ರಲ್ಲಿ ಮನೆಗಳಿದೆ, ಅವ್ರಿಗೂ ಕೂಡ ತೊಂದರೆಗಳಾಗ್ತಾ ಇದೆ. ಅಲ್ಲೇ ರೋಡ್ ಸೈಡಲ್ಲಿ ಅಥವಾ ವೆರಂಡದಲ್ಲಿ ತಾವೊಂದು ಎಣ್ಣೆ ಕುಡಿಯುವಂಥದ್ದು, ಕೆಟ್ಟ ಕೆಟ್ಟ ಮಾತುಗಳನ್ನ ಆಡುವಂಥದ್ದು, ಜೊತೆಗೆ ಅಲ್ಲಿ ಗಲಾಟೆಗಳಾಗುವಂಥದ್ದು ಕಂಡು ಬರ್ತಾ ಇದೆ. ಈ ಹಿಂದೆ ಕೂಡ ಸಾಕಷ್ಟು ಗಲಾಟೆಗಳು ಈ ಕೊಡ್ಲಿಪೇಟೆ ಮೂರು ಬಾರ್ಗಳಲ್ಲೂ ಕೂಡ ಕಂಡು ಬರ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ಎಲ್ಲೋ ಒಂದು ಕಡೆ ತೊಂದರೆ ಆಗ್ತಾ ಇದೆ. ಜೊತೆಗೆ ರೋಡ್ ರಸ್ತೆ ಬದಿಯಲ್ಲಿ ಕುಡಿದು ಮಲಗುವಂಥದ್ದು, ಕುತ್ಕೊಳ್ಳುವಂಥದ್ದು, ಗಾಡಿ ನಿಲ್ಲಿಸುವಂಥದ್ದು, ಬಾಟ್ಲಿಗಳು ಎಸೆಯೋದ್ರಿಂದ ವಿದ್ಯಾರ್ಥಿಗಳಿಗೆಲ್ಲ ಒಂದು ಕಡೆ ಪ್ರಚೋದನೆ ಕೊಟ್ಟಂಗೆ ಆಗ್ತದೆ. ನಾವು ಕೂಡ ಇದನ್ನ ಮಾಡ್ಬೋದೇನೋ ಅಂತ ಪ್ರಚೋದನೆ ಕೊಟ್ಟಂತ ಆಗ್ತದೆ. ಮತ್ತೆ ಮಹಿಳೆಯರಿಗೆ ಮುಜುಗರ ಆಗ್ತಾ ಇದೆ. ಅಲ್ಲೇ ಪಕ್ಕದಲ್ಲಿ ಪಾರ್ಕ್ ಇದೆ, ಅಲ್ಲಿ ಮಕ್ಕಳನ್ನ ಆಡ್ಸಕ್ ಬರ್ತಾರೆ. ಅಲ್ಲಿ ನಂದಿಪುರದ ಮೂಲಕ ಊರ್ಗುತ್ತಿ, ಕ್ಯಾತೆ, ಈಚಲ್ಪುರ, ಬೆಂಗಳೂರು, ಯಸಳೂರು ಈ ಥರ ಗ್ರಾಮಗಳಿಗೆ ಪಾದಚಾರಿಗಳಿಗೆ ಚಲಿಸುವಂಥ ಅಲ್ಲಿ ಗ್ರಾಮಸ್ಥರುಗಳಿಗೆ ತೊಂದರೆ ಆಗ್ತಾ ಇದೆ. ಅವರು ಮೂತ್ರ ವಿಸರ್ಜನೆ ಮಾಡ್ತಾ ಇದ್ರೆ ಅವರು ಆಗವರು ಕೂಡ ಕಾಯ್ದು ನಿಂತು ನಂತರದಲ್ಲಿ ಮನೆಗಳಿಗೆ ಹೋಗುವಂಥದ್ದು ಬಹಳ ದುರಂತ. ಹಾಗಾಗಿ ಇದ್ರ ವಿರುದ್ಧವಾಗಿ ನಾವು ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ನಾವು ನಮ್ಮ ಮನವಿಗೆ 7 ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೇವೆ. ಈ 7 ದಿನಗಳ ಕಾಲದಲ್ಲಿ ಇದು ಪರಿಹಾರ ಆಗಲಿಲ್ಲ ಅಂತ ಹೇಳಿದ್ರೆ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಪೊಲೀಸ್ ಇಲಾಖೆಯವರು ಅಥವಾ ರೆವಿನ್ಯೂ ಅವರು ಯಾರು ಸಂಬಂಧಪಟ್ಟವರು ಇದ್ದಾರೆ ಅವರು ಪರಿಹರಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ 7 ದಿನಗಳ ನಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನೆಯ ಮಾರ್ಗದರ್ಶನದಂತೆ ನಮ್ಮ ಕೊಡ್ಲಿಪೇಟೆ ಹೋಬಳಿ ಘಟಕದ ವತಿಯಿಂದ ಉಗ್ರವಾದಂಥ ಪ್ರತಿಭಟನೆ ಮಾಡಿ ನಾವು ಈ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ ಅಂತೇಳಿ ಮನವಿ ಮಾಡ್ತಾ ಇದ್ವಿ.
ಈ ಸಂದರ್ಭ ಕರವೇ ಹೋಬಳಿ ಅಧ್ಯಕ್ಷ ರಾಜೇಶ್, ಉಪಾಧ್ಯಕ್ಷ ಕೆಂಚೇಶ್ವರ್, ಕಾರ್ಯದರ್ಶಿ ಡಿಆರ್ ವೇದಕುಮಾರ್, ಯುವ ಘಟಕದ ಅಧ್ಯಕ್ಷ ಡಿಎನ್ ವಸಂತ್, ತಾಲೂಕು ಮಹಿಳಾ ಅಧ್ಯಕ್ಷೆ ವೇದಾವತಿ ವಿಷ್ಣುವರ್ಧನ್, ನಗರ ಘಟಕ ಸಹ ಕಾರ್ಯದರ್ಶಿ ಹೊನ್ನಮ್ಮ, ಪದಾಧಿಕಾರಿಗಳಾದ ಯೋಗಾನಂದ, ಧರ್ಮಪ್ಪ ಕಲ್ಲಳ್ಳಿ, ಯೋಗೇಶ್, ರೂಪಾ ರಾಜಣ್ಣ, ಇಂದ್ರೇಶ್, ಗಣೇಶ್ ಮತ್ತಿತರರು ಹಾಜರಿದ್ದರು.